SUKTHA NEWSಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ತುಂಬು ಗರ್ಭಿಣಿಯೊಬ್ಬರು ನೇಣು ಬಿಗಿದು ಆತ್ಮಹತ್ಯೆಯನ್ನ ಮಾಡಿಕೊಂಡಂತಹ ಹೃದಯ ವಿದ್ರಾವಕ ಘಟನೆ ಪುತ್ತೂರಿನ ನಗರದ ಚಿಕ್ಕಪುತ್ತೂರಿನಲ್ಲಿ ಭಾನುವಾರ ರಾತ್ರಿ ನಡೆದಿದೆ. ಚಿಕ್ಕಪುತ್ತೂರಿನ ನಿವಾಸಿ PUTTILA ಪರಿವಾರದ ಮುಖಂಡ ಚಿಂತನ್ ಅವರ ಪತ್ನಿ ರೇಷ್ಮಾ ಮೃತ ದುರ್ದೈವಿ. 7 ತಿಂಗಳ ಗರ್ಭಿಣಿಯಾಗಿದ್ದ ರೇಷ್ಮಾ ಅವರು ತಾವು ವಾಸವಿದ್ದ ಬಾಡಿಗೆ ಮನೆಯಲ್ಲಿ ನೇಣಿಗೆ ಶರಣಾಗಿದ್ದಾರೆ. ಸುರತ್ಕಲ್ ಮೂಲದ ರೇಷ್ಮಾ ಅವರನ್ನ 4 ವರ್ಷಗಳ ಹಿಂದೆ ಚಿಕ್ಕಪುತ್ತೂರಿನ ಚಿಂತನ್ ಎಂಬುವರಿಗೆ ವಿವಾಹವನ್ನ ಮಾಡಿಕೊಡಲಾಗಿತ್ತು. ಈ ದಂಪತಿಗೆ ಓರ್ವ ಪುತ್ರಿ ಇದ್ದಾಳೆ. ಚಿಂತನ್, ರೇಷ್ಮಾ ಮತ್ತು ಅವರ ಪುತ್ರಿ ಚಿಕ್ಕಪುತ್ತೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ಜೂನ್ 15ರ ರಾತ್ರಿ ಮನೆಯಲ್ಲಿ ರೇಷ್ಮಾ ಅವರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಮೃತರು ಪತಿ ಚಿಂತನ್ ಹಾಗೂ ಓರ್ವ ಪುತ್ರಿಯನ್ನಾಗಲಿದ್ದಾರೆ. ಚಿಂತನ್ ಅವರು ಇತ್ತೀಚೆಗೆ ನಡೆದಂತಹ ನಗರಸಭಾ ಚುನಾವಣೆಯಲ್ಲಿ ನೆಲ್ಲಿಕಟ್ಟೆ ವಾರ್ಡ್ನಿಂದ PUTTILA ಪರಿವಾರದ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ಸ್ಥಳೀಯವಾಗಿ ಗುರುತಿಸಿಕೊಂಡಿದ್ರು. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆ ನಡೆಸಿ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಆತ್ಮಹತ್ಯೆಗೆ ನಿಖರವಾದ ಕಾರಣ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಎಸ್ಸೀಗ ತುಂಬು ಗರ್ಭಿಣಿ ಮಹಿಳೆಯೊಬ್ಬರು ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂಥದ್ದು ಬಹಳ ಬೇಸರದ ವಿಚಾರ ಇದು. ಯಾರೂ ಕೂಡ ನಿರೀಕ್ಷೆಯನ್ನ ಮಾಡದಂತಹ ವಿಚಾರ. ಆ ಕುಟುಂಬಕ್ಕೂ ಕೂಡ ಒಂದು ರೀತಿಯಲ್ಲಿ ಶಾಕಿಗೆ ಒಳಗಾಗಿದೆ ಆ ಕುಟುಂಬ. ಯಾಕಂತ ಹೇಳಿದ್ರೆ 7 ತಿಂಗಳ ಗರ್ಭಿಣಿ ರೇಷ್ಮಾ ಅವರು ಕೇವಲ 28 ವರ್ಷ, ಈ ಒಂದು ಎಳೆಯ ವಯಸ್ಸಿನಲ್ಲಿ ಈ ರೀತಿಯ ನಿರ್ಧಾರವನ್ನ ರೇಷ್ಮಾ ಅವರು ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ ಏನು ಕತೆ, ಏನು ವಿಚಾರ, ಯಾಕಾಗಿ ರೇಷ್ಮಾ ಅವರು ಈ ರೀತಿಯ ನಿರ್ಧಾರವನ್ನ ತಡೆದ್ರು ಅನ್ನುವಂತಹ ಬಗ್ಗೆ ಈಗ ಒಂದು ಯಕ್ಷ ಪ್ರಶ್ನೆ ಮೂಡಿರುವಂತದ್ದು ಎಲ್ರಿಗೂ ಕೂಡ ಶಾಕ್ ಆಗಿದೆ. ಯಾಕಂತ ಹೇಳಿದ್ರೆ 7 ತಿಂಗಳ ಗರ್ಭಿಣಿ, ಒಂದೆರಡು ತಿಂಗಳು ಕಳೆದ್ರೆ ಆಕೆಗೆ ಡೆಲಿವರಿ ಆಗ್ತಾ ಇತ್ತು, ಆ ಮುದ್ದು ಮಗುವನ್ನ ಸ್ವಾಗತಿಸುವಂತಹ ಎಲ್ಲ ಒಂದು ತಯಾರಿಗಳು ಆಗ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಈ ರೀತಿಯ ನಿರ್ಧಾರವನ್ನ ಗರ್ಭಿಣಿ ಮಹಿಳೆ ತಡೀತಾರೆ ಅಂತ ಹೇಳಿದ್ರೆ ಏನು ಕತೆ ಅಂತ ಹೇಳಿಕೊಂಡು, ಇನ್ನು ಇವರಿಗೆ ನಿಜವಾಗ್ಲೂ ಇವರ ನೋಡ್ಬೇಕು ಅಂತ ಹೇಳಿದ್ರೆ ಇವರ ಮೂಲ ಅನ್ನುವಂಥದ್ದು ಸುರತ್ಕಲ್. ಸುರತ್ಕಲ್ನ ರೇಷ್ಮಾ ಅವರನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಚಿಕ್ಕಪುತ್ತೂರಿನ ನಿವಾಸಿ ಏನಿದ್ದಾರೆ ಚಿಂತನ್ ಅವರು, ಅವರಿಗೆ ಮದುವೆ ಮಾಡಿಕೊಡ್ಲಾಗತ್ತೆ 4 ವರ್ಷಗಳ ಹಿಂದೆ. ಒಬ್ಳು ಮಗಳು ಕೂಡ ಇರ್ತಾಳೆ. ಎರಡನೇ ಮಗುವಿನ ಬರುವಿಕೆಗಾಗಿ ಕಾಯ್ತಾ ಇರುವಂತಹ ಸುಸಂದರ್ಭದಲ್ಲೇ ಈ ರೀತಿಯ ನಿರ್ಧಾರವನ್ನ ರೇಷ್ಮಾ ತಡೀತಾರೆ ಅಂತ ಹೇಳಿದ್ರೆ ಏನ್ ಕಾರಣ, ಯಾಕೆ ಹೀಗಾಯಿತು? ಅಥವಾ ಕೌಟುಂಬಿಕ ಕಲಹಕ್ಕೆ ನೊಂದು ಏನಾದ್ರೂ ರೇಷ್ಮಾ ಅವರು ಆತ್ಮಹತ್ಯೆಯನ್ನ ಮಾಡಿಕೊಳ್ಳುವಂತಹ ನಿರ್ಧಾರವನ್ನ ತೆಗೆದುಕೊಂಡ್ರ, ಅಥವಾ ಬೇರೆ ಇನ್ನೇನಾದ್ರೂ ಕಾರಣಗಳಿತ್ತ ಪತಿ ಮತ್ತೆ ಪತ್ನಿಯ ನಡುವೆ ವೈಮನಸ್ಸು ಏನಾದ್ರೂ ಇತ್ತ, ಅಥವಾ ಬೇರೆ ಏನಾದ್ರೂ ಸಾಲಗಳ ಸಮಸ್ಯೆಗಳನ್ನಾದ್ರೂ ಏನಾದ್ರೂ ಇತ್ತ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ಯಾವನೇ ವ್ಯಕ್ತಿ ಕೂಡ ಏಕಾಏಕಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ, ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು ಕೂಡ ಅದು ಆಗುದಿಲ್ಲ. ಬಹಳ ಇದರ ಹಿಂದೆ ಒಂದು ಪ್ರಯತ್ನಗಳಿರ್ತವೆ. ಅಂದ್ರೆ ಸಮಸ್ಯೆಯನ್ನ ಈ ರೀತಿಯಾಗಿ ಪರಿಹಾರ ಮಾಡಬಹುದಾ, ಅಥವಾ ಇನ್ನೊಂದು ದಾರಿ ಇದೆಯಾ, ಅಥವಾ ಯಾರ ಬಳಿಯಾದ್ರೂ ಚರ್ಚೆಯನ್ನ ನಾವು ಮಾಡಬಹುದಾ ಇತ್ಯಾದಿಗಳು ಪ್ರಶ್ನೆಗಳು ಮೂಡುತ್ತೆ. ಬಳಿಕ ಏನೂ ಆಗದಿಂದ ಸಂದರ್ಭ, ಎಲ್ಲೂ ಕೂಡ ಅದು ನಮ್ಮ ನಿರೀಕ್ಷೆಯನ್ನ ರೀಚ್ ಆಗದಂತ ಸಂದರ್ಭ ಏನಾಗುತ್ತೆ ಅಂತ ಹೇಳಿದ್ರೆ ಈ ರೀತಿ ನಿರ್ಧಾರಕ್ಕೆ ತಡೆಯುವಂಥದ್ದು ತುಂಬಾ ಮಂದಿ ಇರ್ತಾರೆ. ಅದು ಖಂಡಿತವಾಗ್ಲೂ ತಪ್ಪು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಮಾಧ್ಯಮವಾಗಿ ನಾವು ಯಾವತ್ತೂ ಕೂಡ ಆತ್ಮಹತ್ಯೆಯ ನಿರ್ಧಾರವನ್ನ ಬೆಂಬಲಿಸುವುದಿಲ್ಲ. ಬದಲಾಗಿ ನಾವು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನಾವು ಯಾವಾಗ್ಲೂ ಹೇಳ್ತೀವಿ, ಈಗ ನಮ್ಮ ಕೈಯಲ್ಲಿರುವಂತಹ ಬೆರಳುಗಳೇನಿದೆ ಒಂದೇ ರೀತಿಯಾಗಿರೋದಿಲ್ಲ, ಒಂದೊಂದು ಒಂದೊಂದು ರೀತಿಯಾಗಿರ್ತವೆ. ಹಾಗಾಗಿ ನಮ್ಮ ಲೈಫಲ್ಲಿ ಏನು ಏರು ತಗ್ಗು ಅನ್ನುವಂಥದ್ದು ಬಹಳಷ್ಟು ಇರ್ತವೆ. ಸೊ ಅಂತ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಾಗತ್ತೆ, ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಯಾರಾದ್ರೂ ನಮ್ಗೆ ಆತ್ಮೀಯರೋ ಅಥವಾ ಗೆಳೆಯರೋ ಇನ್ಯಾರೋ ಯಾರು ಕೂಡ ಆಗಿರ್ಬೋದು. ಸೊ ಅವರೆಲ್ಲ ಇರ್ತಾರೆ. ನಮ್ಗೆ ಎಲ್ಲರ ಮೇಲೂ ನಂಬಿಕೆ ಇರದಿದ್ರು ಕೂಡ ಯಾರಾದ್ರೂ ಒಬ್ಬ ನಮಗೆ ಆತ್ಮೀಯವಾಗಿ ನಮ್ಮ ಜೊತೆಗೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತ ವ್ಯಕ್ತಿಯಾಗಿ ಯಾರಾದ್ರೂ ಒಬ್ಬ ಇದ್ದೇ ಇರ್ತಾರೆ. ಚರ್ಚಿಸಿ ಅಥವಾ ಈ ಸಮಸ್ಯೆಯನ್ನು ಹೇಗೆ ಪರಿಹಾರ ಮಾಡಬಹುದು ಅನ್ನೋದು ನಿಟ್ಟಿನಲ್ಲಿ ಇಲ್ಲಿ ರೇಷ್ಮಾ ಅವರು ನಿರ್ಧಾರವನ್ನ ತೆಗೆದುಕೊಳ್ಬಹುದಿತ್ತು. ಬಟ್ ಯಾಕೆ ಅವರು ನಿರ್ಧಾರವನ್ನ ಈ ರೀತಿಯಾಗಿ ತೆಗೆದುಕೊಂಡ್ರು ಖಂಡಿತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಯಾವತ್ತು ಹೇಳುವಂಥದ್ದು ನಾವ್ ಏನಂತ ಹೇಳಿದ್ರೆ, ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಅಥವಾ ಒಂದು ಪರಿಹಾರ ಅನ್ನುವಂಥದ್ದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾರ ಜೊತೆಗಾದ್ರೂ ಚರ್ಚೆ ಮಾಡಿದ್ರೆ ರೇಷ್ಮಾ ಅವರು ಬದುಕುಳಿತಾ ಇದ್ರು, ಅವರ ಲೈಫ್ ಅನ್ನುವಂಥದ್ದು ಕಂಟಿನ್ಯೂ ಆಗ್ತಾ ಇತ್ತು, ಖುಷಿ ಆಗ್ತಾ ಇತ್ತು, ಜೊತೆಗೆ ಬರುವಂತಹ ಮುದ್ದು ಮಗುವನ್ನ ಸ್ವಾಗತಿಸುವಂಥದ್ದು ಇತ್ತು. ಜೊತೆಗೆ ಅದು ಎಷ್ಟು ಬೇಸರದ ವಿಚಾರ ನೋಡಿ, ಯಾರಿಗೂ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯನೇ ಆಗುದಿಲ್ಲ, ಅಷ್ಟು ಬೇಸರ ಆಗುತ್ತೆ. ಸೊ ವರದಿಯನ್ನು ಓದ್ತಾ ಇರುವಂಥ ನಮಗೆ ಬೇಸರ ಆಗ್ತಾ ಇದೆ ಅಂತ ಹೇಳಿದ್ರೆ ಇನ್ನು ಆ ಕುಟುಂಬ ಇರ್ಬೋದು, ಆ ಚಿಂತನವರು ಇರ್ಬೋದು, ಯಾವ ರೀತಿ ಸಹಿಸಿಕೊಳ್ತಾರೆ. ಮತ್ತೆ ಪ್ರಮುಖವಾಗಿ ಹೇಳುವಂಥದ್ದು ಇದು ಭಾನುವಾರ ರಾತ್ರಿ ನಡೆದಿದೆ ಅನ್ನುವಂತಹ ವಿಚಾರಗಳು ಗೊತ್ತಾಗ್ತಾ ಇದೆ. ಜೊತೆಗೆ PUTTILA ಅವರು ನಗರಸಭಾ ಚುನಾವಣೆಯಲ್ಲಿ ನೆಲ್ಲಿಕಟ್ಟೆ ವಾರ್ಡ್ನಿಂದ ಕೂಡ ಸ್ಪರ್ಧೆಯನ್ನ ಮಾಡಿರ್ತಾರೆ. PUTTILA ಪರಿವಾರದಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿ ಚಿಂತನ್ ಅವರು. ಯಾಕೆ ಹೀಗಾಯಿತು ಅಂದ್ರೆ ಬೇರೆ ಕಡೆಗಳ ಸಮಸ್ಯೆಗಳು ಎಲ್ಲವೂ ಪರಿಹಾರವನ್ನ ಮಾಡುವಂತಹ ವ್ಯಕ್ತಿ ತನ್ನ ಕುಟುಂಬದ ಸಮಸ್ಯೆಯನ್ನ ಪರಿಹಾರ ಮಾಡುವಲ್ಲಿ ಎಲ್ಲಾದ್ರೂ ಎಡವಿದ್ರ ಅನ್ನುವಂತಹ ಸಂಶಯಗಳು ಕೂಡ ಇಲ್ಲಿ ಕಾಡ್ತಾ ಇರುವಂತದ್ದು. ಇನ್ನು ಈಗಾಗಲೇ ಅವರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಅವರ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಕೂಡ ಮಾಡಲಾಗಿರುವಂತದ್ದು. ಆದ್ರೆ ಇಷ್ಟೆಲ್ಲ ವಿಚಾರಗಳು ಇದ್ರೂ ಕೂಡ, ಪತಿ ರಾಜಕೀಯವಾಗಿ ಗುರುತಿಸಿಕೊಂಡಿದ್ರೂ ಕೂಡ ಪತ್ನಿ ಈ ರೀತಿಯ ನಿರ್ಧಾರವನ್ನ ಯಾಕೆ ತೆಗೆದುಕೊಂಡ್ರು, ಏನಾಗಿತ್ತು, ಬೇರೆ ಏನಾದ್ರೂ ಸಮಸ್ಯೆಗಳಿತ್ತ, ಅಥವಾ ಅನಾರೋಗ್ಯ ಏನಾದ್ರೂ ಕಾಡ್ತಾ ಇತ್ತ, ಅಥವಾ ಒಂದು ಕ್ಷುಲ್ಲಕ ಕಾರಣ ಅಂತ ಹೇಳ್ತೇವೆ. ಏನೋ ಒಂದು ಮಾತುಕತೆ ಬರುತ್ತೆ ಅನ್ನುವಂಥ ಕಾರಣಕ್ಕೆ ಪತಿ ಪತ್ನಿಯ ಮಧ್ಯೆ ಸೊ ಏಕಾಏಕಿ ಆತ್ಮಹತ್ಯೆಯ ನಿರ್ಧಾರವನ್ನ ತೆಗೆದುಕೊಳ್ಳುವಂಥದ್ದು ಆಯ್ತಾ ಏನು ಅಂತ ಗೊತ್ತಿಲ್ಲ. ಸಂಪರ್ಕವನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ, ಅವರ ಕುಟುಂಬಸ್ಥರನ್ನ ಏನು ಹೇಳ್ತಾರೆ ಅನ್ನೋದನ್ನ ಬಗ್ಗೆ ಕೂಡ ನಾವು ನಿಮ್ಗೆ ತಿಳಿಸಿಕೊಡುವಂತ ಪ್ರಯತ್ನವನ್ನ ಮಾಡ್ತಾನೆ ಹೋಗ್ತೀವಿ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಕೇಸಸ್ ಆಗಿರ್ಬೋದು, ಅಲ್ಲಿ ಅಂತೆ ಕಂತೆಗಳು ಹರಿದಾಡಬಾರ್ದು. ಈಗ ನಾವು ಹೇಳಿದ್ವಿ ನೋಡಿ, ಕೌಟುಂಬಿಕ ಕಲಹ ಇರ್ಬೋದಾ ಅಥವಾ ಏನಾದ್ರೂ ಮನಸ್ತಾಪಗಳಿರ್ಬೋದಾ, ಅನಾರೋಗ್ಯ ಏನಾದ್ರೂ ಕಾಡ್ತಾ ಇರ್ಬೋದಾ ಗೊತ್ತಿಲ್ಲ, ಅಥವಾ ಹಣಕಾಸು ಸಮಸ್ಯೆಗಳು ಬಹಳಷ್ಟು. ಈಗ ಬಹಳಷ್ಟು ಕೇಸ್ಗಳಲ್ಲಿ ಏನಾಗ್ತವೆ ಅಂತ ಹೇಳಿದ್ರೆ, ಈಗ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ ಅಂತ ಹೇಳಿದ್ರೆ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಜಾಸ್ತಿನೇ ಆಗಿರ್ತವೆ. ರೇಷ್ಮಾ ವಿಷಯದಲ್ಲಿ ಅದೇ ರೀತಿ ಆಯ್ತಾ ಅನ್ನುವಂಥ ಪ್ರಶ್ನೆಗಳು ಈಗ ನೋಡಿ. ಈಗ ಸಮಸ್ಯೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, PUTTILA ಪರಿವಾರದ ಅರುಣ್ ಕುಮಾರ್ PUTTILA ಅವರು ಅಲ್ಲಿನ ಏನ್ ಸಮಸ್ಯೆಗಳಿದೆ ನೀವು ಗಮನಿಸ್ತೀರಿ. PUTTILA ಪರಿವಾರ ಆರಂಭದಿಂದ ಇಲ್ಲಿಯವರೆಗೂ ಕೂಡ PUTTILA ಪರಿವಾರ ಅವರು PUTTILA ಪರಿವಾರದಲ್ಲಿ ಗುರುತಿಸಿಕೊಂಡಿದ್ರು ಕೂಡ. ಅರುಣ್ PUTTILA ಅವರು ಬಿಜೆಪಿಯ ಮುಖಂಡನಾಗಿ ಗುರುತಿಸಿಕೊಳ್ತಾರೆ. ನಂತರ ದಿನಗಳಲ್ಲಿ ಹಲವಾರು ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ಕೆಲಸವನ್ನ ಅರುಣ್ PUTTILA ಅವರು ಮಾಡ್ತಾರೆ. ಆದ್ರೂ ಕೂಡ ಏನು ಅಂತ ಹೇಳಿದ್ರೆ, ಚಿಂತನ್ ಅವರು ಏನಾದ್ರು ಸಮಸ್ಯೆಗಳಿತ್ತು ಅಂತ ಹೇಳಿದ್ರೆ ಅರುಣ್ ಕುಮಾರ್ PUTTILA ಅವ್ರ ಜೊತೆಗೆ ಹೇಳ್ತಾ ಇದ್ರ, ಎಲ್ಲಾದ್ರೂ ಪರಿಹಾರವನ್ನ ಮಾಡ್ತಾ ಇದ್ರು ಏನೋ ಅನ್ಸುತ್ತೆ. ಸೊ ನೋಡ್ತಾ ಹೋಗೋಣ, ಸಂಪರ್ಕಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ ನಾವು ಮಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ತುಂಬು ಗರ್ಭಿಣಿ ನೇಣನ್ನ ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಳ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ಬೇಸರದ ವಿಚಾರ ಆಗತ್ತೆ. ಜೊತೆಗೆ ಇದು ಪುತ್ತೂರಿನ ಚಿಕ್ಕ ಪುತ್ತೂರಿನಲ್ಲಿ ನಡೆದಿರುವಂತಹ ಘಟನೆ, ಇದು ಭಾನುವಾರ ನಡೆದಿದೆ. ಜೊತೆಗೆ 28 ವರ್ಷ ನಾವು ಗಮನಿಸ್ತಾ ಇದ್ದೇವೆ, ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು ಅನ್ನುವಂಥದ್ದು. ಈಗ ಬಾಡಿಗೆ ಮನೆಗೆ ಬರುವುದಕ್ಕೂ ಕೂಡ ಕೆಲವೊಂದು ಕಾರಣಗಳಿರಬಹುದು. ಯಾಕಂತ ಹೇಳಿದ್ರೆ ತಾನು ಹೋದಂಥ ಮನೆಯಲ್ಲಿ ಅಷ್ಟು ವ್ಯವಸ್ಥೆಗಳು ಕರೆಕ್ಟ್ ಆಗಿಲ್ಲದು, ಅಥವಾ ತನಗೆ ಹೊಂದಾಣಿಕೆ ಆಗದ ಸಂದರ್ಭ ಬಾಡಿಗೆ ಮನೆಯನ್ನ ಮಾಡಿರಬಹುದು. ಇಲ್ಲವೇ ಸಂಬಂಧಗಳನ್ನ ಉಳಿಸಿಕೊಳ್ಳಬೇಕು ಅನ್ನುವಂತಹ ಒಂದು ಮನಸ್ಥಿತಿಯ ಹೊಂದಿರುವಂತಹ ವ್ಯಕ್ತಿಗಳಿರ್ತಾರಲ್ಲ, ಹೇಗೂ ನಾವು ನಮ್ಮ ಸಂಸಾರ ಶುರುವಾಗಿದೆ, ಸೊ ಬೇರೆಯದ್ದೇ ಮನೆಯನ್ನ ಮಾಡಿಕೊಂಡು ನಾವು ಒಳ್ಳೆಯ ರೀತಿಯಲ್ಲಿ ಜೀವನವನ್ನ ಮಾಡೋಣ ಅನ್ನುವಂತಹ ನಿರ್ಧಾರವನ್ನು ಕೂಡ ತೆಗೆದುಕೊಂಡಿರಬಹುದು. ಬಳಿಕ ಏನು ಕಷ್ಟಗಳಾಗಿದೆಯೋ ಅಥವಾ ಏನು ಸಮಸ್ಯೆಗಳಾಗಿದೆಯೋ ಸೊ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಸಮಸ್ಯೆಗಳು ಅನ್ನುವಂಥದ್ದು ಹೇಳಿ ಕೇಳಿ ಬರೋದಿಲ್ಲ, ಯಾವಾಗ ಬರುತ್ತೆ ಅಂತೂ ಗೊತ್ತೇ ಆಗೋದಿಲ್ಲ. ಅಂತಹ ಲೈಫ್ ಅನ್ನುವಂಥದ್ದೇ ಹಾಗೆ ಅಲ್ವಾ. ಸೊ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದ್ರೆ ಎಲ್ಲಿ ಹೇಗೆ ಏನು ಎತ್ತ ಖಂಡಿತ ಗೊತ್ತಿಲ್ಲ. ಸೊ ಲೈಫನ್ನು ಬಂದ ಹಾಗೆ ಸ್ವೀಕಾರ ಮಾಡಬೇಕು. ಹಾಗಂತ ಹೇಳಿ ಈ ರೀತಿಯ ನಿರ್ಧಾರವನ್ನು ನಾವು ತೆಗೆದುಕೊಳ್ತೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ಯಾರು ಕೂಡ ಒಪ್ಪತಕ್ಕಂತಹ ನಿರ್ಧಾರಗಳು ಖಂಡಿತ ಅಲ್ಲ. ಯಾಕಂತ ಹೇಳಿದ್ರೆ ನಾವು ಅವಾಗಲೇ ಹೇಳ್ತಾ ಇದ್ವಿ, 7 ತಿಂಗಳ ಗರ್ಭಿಣಿ ಅವರು, ಇನ್ನು ಒಂದೆರಡು ತಿಂಗಳು ಕಳೆದ್ರೆ ಬಹುಶಃ ಮುದ್ದಾದ ಮಗನು, ಈಗಾಗಲೇ ಮಗಳು ಇದ್ದಾರೆ ಅವರಿಗೆ, ಮಗನು ಬರ್ತಾ ಇದ್ದ. ಸೊ ಆ ಖುಷಿಯನ್ನ ನೋಡಿಕೊಂಡು ನಾವು ಖುಷಿಯನ್ನ ಕಳಿಬೋದಿತ್ತು ಅವರಿಗೆ. ಸೊ ಆ ಲೈಫಲ್ಲಿ ಅನ್ನುವಂಥದ್ದು. ಸೊ ಯಾಕೆ ಅಂತ ಗೊತ್ತಿಲ್ಲ. ಸೊ ನೋಡೋಣ ಏನಾಗುತ್ತೆ ಈ ಕೇಸ್ ಅನ್ನುವಂಥದ್ದು.
ಕಳೆದ ಕೆಲವು ದಿನಗಳಿಂದ ನಾಪತ್ತೆಯಾಗಿದ್ದ ಯುವಕನೊಬ್ಬ ಶವವಾಗಿ ಪತ್ತೆಯಾದಂಥ ಘಟನೆ ಬಂಟ್ವಾಳ ತಾಲೂಕಿನ ಬೆಂಜನ ಪದವಿನಲ್ಲಿ ನಡೆದಿದೆ. ಬೆಂಜನ ಪದವು ನಿವಾಸಿ ಸಾಗರ್ ಇಂದು ಬೆಳಗ್ಗೆ ಕೆರೆಯೊಂದರಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆ. ಈತ 3 ದಿನಗಳಿಂದ ನಾಪತ್ತೆಯಾಗಿದ್ದು ಮನೆ ಮಂದಿ ಸ್ನೇಹಿತರು ಹುಡುಕಾಟವನ್ನ ಆರಂಭಿಸಿದ್ರು. ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್ಸೀಗ ಕಳೆದ 3 ದಿನಗಳಿಂದ ನಾಪತ್ತೆಯಾಗಿದ್ದಂತಹ ಬಂಟ್ವಾಳ ತಾಲೂಕಿನ ಬೆಂಜನ ಪದವಿನ ನಿವಾಸಿ ಸಾಗರ್ ಅವರು ಶವವಾಗಿ ಪತ್ತೆಯಾಗಿದ್ದಾರೆ. ಅಂದ್ರೆ ಅವರು ನಾಪತ್ತೆಯಾಗಿ 3 ದಿನಗಳ ಬಳಿಕ ಇಂದು ಬೆಳಗ್ಗೆ ಕೆರೆಯೊಂದರಲ್ಲಿ ಶವವಾಗಿ ಪತ್ತೆಯಾಗಿರುವಂಥದ್ದು. ಇವರು ಯಾವಾಗ ನಾಪತ್ತೆಯಾಗ್ತಾರೆ, ಆ ನಾಪತ್ತೆಯಾದ ನಂತರದ ದಿನಗಳಿಂದ ಯಾವಾಗ ನಾಪತ್ತೆಯಾಗ್ತಾರೆ ಅನ್ನುವಂಥ ವಿಚಾರ ಅವರ ಕುಟುಂಬ ವರ್ಗಕ್ಕೆ, ಸ್ನೇಹಿತ ವರ್ಗಕ್ಕೆ ಯಾವಾಗ ಗೊತ್ತಾಯಿತು ಆ ಸಂದರ್ಭದಲ್ಲಿ ಹುಡುಕಾಟವನ್ನ ಆರಂಭ ಮಾಡ್ತಾರೆ. ಎಷ್ಟು ಹುಡುಕಾಟವನ್ನ ಮಾಡಿದ್ರೂ ಕೂಡ ಅವರ ಪತ್ತೆ ಆಗೋದಿಲ್ಲ, ಸಾಗರ್ ಅವರ ಪತ್ತೆ ಆಗೋದಿಲ್ಲ. ಆದ್ರೆ ಇಂದು ಬೆಳಗ್ಗೆ ಈ ಬೆಂಜನ ಪದವು ಸಮೀಪದ ಕೆರೆಯೊಂದರಲ್ಲಿ ಅವರು ಶವವಾಗಿ ಪತ್ತೆಯಾಗ್ತಾರೆ. ಯಾಕಂತ ಹೇಳಿದ್ರೆ ಬೆಳೆದು ಇಷ್ಟು ದೊಡ್ಡವನಾದಂತಹ ಮಗ ಈ ರೀತಿಯಾಗಿ ಪತ್ತೆ ಆಗ್ತಾನೆ ಅಂತ ಹೇಳಿದ್ರೆ ನಿಜವಾಗ್ಲೂ ಬಹಳಷ್ಟು ಬೇಸರ ಆಗುತ್ತೆ. ಯಾಕಂತ ಹೇಳಿದ್ರೆ ಬಾಳಿ ಬದುಕಬೇಕಾದಂತಹ ವಯಸ್ಸು, ಇನ್ನೂ 10 ಹಲವಾರು ಸಾಧನೆಗಳನ್ನ ಮಾಡುವಂಥದ್ದು ಇತ್ತು ಸಾಗರ್ಗೆ. ಆದ್ರೆ ಯಾಕೆ ಹೀಗಾಯಿತು? ಅಥವಾ ಇದು ಆತ್ಮಹತ್ಯೆಯ ನಿರ್ಧಾರವ, ಅಥವಾ ಯಾರಾದ್ರೂ ಏನಾದ್ರೂ ಮಾಡಿ ಈತನ ಲೈಫನ್ನ ಮುಗಿಸಿದ್ರ ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ. ಮೇಲ್ನೋಟಕ್ಕೆ ಇದು ಪ್ರಾಥಮಿಕ ಮಾಹಿತಿ ಲಭ್ಯ ಆಗಿದೆ ಏನು ಅಂತ ಹೇಳಿದ್ರೆ ಕಾಲು ಜಾರಿ ಬಿದ್ದಿದ್ದಾರೆ ಅಂತೇಳಿ. ಯಾಕಂತ ಹೇಳಿದ್ರೆ ಅಲ್ಲಿನ ಸಮೀಪದವ್ರು ಹೇಳ್ತಾ ಇದ್ದಾರಂತೆ, ಬಿದ್ದ ಸೌಂಡ್ ಆಗಿದೆ ಅಂತ ಹೇಳ್ಕೊಂಡು, ಹಾಗಾಗಿ ಕಾಲು ಜಾರಿ ಏನಾದರೂ ಬಿದ್ದಿರಬಹುದಾ ಅಂತ ಹೇಳಿ. ಮತ್ತೆ ಎಳೆಯ ವಯಸ್ಸು ಅದು, ಆ ಮುಖವನ್ನು ತಾವುಗಳು ಕೂಡ ಗಮನಿಸ್ತಾ ಇದ್ದೀರಿ. ಅವರು ಪತ್ತೆಯಾಗಿರುವಂತಹ ಸ್ಥಿತಿ ಆಗಿರ್ಬೋದು, ಅವರ ಬಾಡಿ ಆಗಿರ್ಬೋದು, ಒಂದು ರೀತಿಯಲ್ಲಿ ಅನಾಥವಾದ ರೀತಿಯಲ್ಲಿ ಪತ್ತೆಯಾಗಿರುವಂಥದ್ದು ನಿಜವಾಗ್ಲೂ ಬೇಸರ ಅನ್ಸುತ್ತೆ. ಆ ಕುಟುಂಬ ವರ್ಗಕ್ಕೆ ಹೇಗಾಗಿರ್ಬೋದು ಅಲ್ವಾ? ಯಾಕಂತ ಹೇಳಿದ್ರೆ ಇವರು ಕೂಡ ಆರ್ಥಿಕ ಸಮಸ್ಯೆಗಳು ಕೂಡ ಇವರನ್ನು ಕಾಡ್ತಾ ಇರಬಹುದು ಅನ್ಸುತ್ತೆ, ಗೊತ್ತಿಲ್ಲ. ಜೊತೆಗೆ ಏನು ಸಮಸ್ಯೆಗಳಿತ್ತೋ ಗೊತ್ತಿಲ್ಲ. ಅಂದ್ರೆ ಅನಾರೋಗ್ಯ ಸಂಬಂಧಿತ ಸಮಸ್ಯೆಗಳು ಕೂಡ ಬಹಳಷ್ಟು ಸಲ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗುತ್ತೆ. ಸಾಗರ ವಿಚಾರದಲ್ಲಿ ಅದು ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಈಗಾಗಲೇ ಮಂಗಳೂರಿಗೆ ತೆಗೆದುಕೊಂಡು ಹೋಗಿದ್ದಾರೆ ಅವರ ಶವವನ್ನ, ಈಗ ಏನಂತ ಹೇಳಿದ್ರೆ ಶವ ಪರೀಕ್ಷೆಯನ್ನ ಮಾಡೋದಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಬಹಳಷ್ಟು ಗೊಂದಲ ಆಗಿದೆ ಸಾಗರ್ನ ಕೇಸ್ನಲ್ಲಿ, ಏನಾಗಿದೆ ಎತ್ತ ಅನ್ನೋದು ಗೊತ್ತಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸ್ನವರೇ ಮಾಹಿತಿಯನ್ನು ಕೊಡಬೇಕಾಗತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ಅವರ ಸಂಬಂಧಿಕರನ್ನ, ಅವರ ಸ್ನೇಹಿತರನ್ನ ಎಲ್ಲರನ್ನೂ ಕೂಡ ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ನಮ್ಮ SUKTHA News ಮಾಡ್ತಾ ಇದೆ. ಸೊ ನೋಡೋಣ ಏನ್ ಮಾಡುತ್ತೆ, ಏನು ವಿಚಾರಗಳು ಬರುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಮನೆ ಮಂದಿಯ ಜೊತೆಗೆ ಪೊಲೀಸ್ನವರು ಏನ್ ಹೇಳಿದ್ದಾರೆ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನಮ್ಮ ವಾಹಿನಿ ಮಾತನಾಡಿಸಿದ್ರು ಕೂಡ ಮಾತನಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಮನೆಯವರು ಅವತ್ತಿನ ಮನೆಯವರು ಏನಾಗ್ತಾರೆ ಅಂತ ಹೇಳಿದ್ರೆ, ಅಷ್ಟು ದೊಡ್ಡವನನ್ನಾಗಿ ಮಾಡಿದಂತಹ ಮಗನನ್ನ ಕಳ್ಕೊಂಡಂತಹ ನೋವು ಇದ್ರೆ, ಸ್ನೇಹಿತರಿಗೆ ತಮ್ಮ ಜೊತೆಗಾರ ಇನ್ನಿಲ್ಲ ಅನ್ನುವಂತಹ ನೋವುಗಳು ಕಾಡ್ತಾನೆ ಇರ್ತವೆ. ಯಾಕಂತ ಹೇಳಿದ್ರೆ ಈ ಕುಟುಂಬ ವರ್ಗದಲ್ಲಿ ಆತ ಬಾಲ್ಯದಿಂದ ಯೌವನಾವಸ್ಥೆಯವರೆಗೆ ಬೆಳೆದು ಬಂದಂತಹ ರೀತಿಯಾಗಿರ್ಬೋದು, ಜೊತೆಗೆ ಸ್ನೇಹಿತರೊಂದಿಗೆ ಸ್ನೇಹಿತನಾಗಿ, ಆತ್ಮೀಯ ಮಿತ್ರನಾಗಿ, ಒಬ್ಬ ಆಪತ್ ಬಾಂಧವನಾಗಿ ಆತ ಗುರುತಿಸಿಕೊಂಡಂತಹ ಸಂದರ್ಭಗಳಿರ್ಬೋದು. ಸೊ ಇದನ್ನು ಸಹಿಸಿಕೊಳ್ಳೋದಕ್ಕೆ ಬಹಳಷ್ಟು ಆಗೋದಿಲ್ಲ, ಸಮಾಧಾನವನ್ನ ಮಾಡ್ಕೊಳ್ಬೋದು. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈಗ ಸ್ನೇಹಿತರಿಗಾದ್ರೂ ಒಂದು ಹಂತಕ್ಕೆ ಆಗಲ್ಲ, ಆದ್ರೆ ಒಂದು ಹಂತಕ್ಕೆ ಅಲ್ಲಿ ಸಮಾಧಾನವನ್ನ ಮಾಡ್ಕೊಳ್ಬೋದು. ಸಮಾಧಾನವನ್ನ ಮಾಡಿಕೊಂಡು ಅವರ ಲೈಫನ್ನು ಅವರು ಎಲ್ಲ ಒಂದು ಕೆಲಸ ಮಾಡ್ತಾ ಏನು ಅದನ್ನ ಮರೆಯುವಂತ ಪ್ರಯತ್ನವನ್ನ ಮಾಡ್ಬೋದು. ಆದ್ರೆ ಆ ತಂದೆ ತಾಯಿಗೆ, ಆತನ ತಂದೆ ತಾಯಿ ಇದ್ರೆ, ಸೊ ಆ ತಂದೆ ತಾಯಿಗೆ ಹೇಗಾಗ್ಬೋದು, ಅಕ್ಕ ಅಥವಾ ತಮ್ಮ ಅವರಿದ್ರೆ ಅವರಿಗೆ ಯಾವ ರೀತಿಯ ನೋವುಗಳು ಕಾಡ್ತಾ ಇರ್ಬೋದು ಅದನ್ನು ನಾವು ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ, ಅಷ್ಟು ಬೇಸರ ತರಿಸುತ್ತೆ. ಅಂಡ್ ಆ ರೀತಿಯಾಗಿ ಪತ್ತೆಯಾಗಿರುವಂಥದ್ದು ಸಾಗರ್ ನಿಜವಾಗ್ಲೂ ಬೇಸರ ಆಗತ್ತೆ ಸಾಗರ್ನ ಈ ಪರಿಸ್ಥಿತಿಯನ್ನ ಕಂಡು. ಯಾಕಂತ ಹೇಳಿದ್ರೆ ಆ ಕುಟುಂಬಕ್ಕೆ ಆಧಾರ ಸ್ತಂಭ ಆತನೇ ಆಗಿರಬಹುದು. ಆತ ದುಡಿದು ತರ್ತಾನೆ, ನಮ್ಮ ಕುಟುಂಬವನ್ನು ಸಾಕ್ತಾನೆ, ತಂಗಿ ಇದ್ರೆ ತಂಗಿಗೆ ಮದುವೆ ಮಾಡುವಂಥದ್ದು, ಅಥವಾ ಅಕ್ಕ ಇದ್ರೆ ಅಕ್ಕನಿಗೆ ಮದುವೆ ಮಾಡುವಂಥದ್ದು, ಇಂತಹ ಪ್ರಯತ್ನಗಳು ಆತ ಜವಾಬ್ದಾರಿಗಳು, ಪ್ರಯತ್ನಕ್ಕಿಂತಲೂ ಹೆಚ್ಚಾಗಿ ಅದನ್ನ ಜವಾಬ್ದಾರಿ ಅಂತ ನಾವು ಹೇಳ್ತೇವೆ. ಸೊ ಆ ಜವಾಬ್ದಾರಿಗಳಿಂದ ಆತ ಇರಬಹುದು. ಆದ್ರೆ ಯಾಕೆ ಈ ರೀತಿಯಾಗಿ ಪತ್ತೆಯಾಗಿದ್ದಾನೆ ಅನ್ನುವುದೇ ಯಕ್ಷ ಪ್ರಶ್ನೆ. ಅಂದ್ರೆ ನಿಗೂಢತೆಯ ಪ್ರಕರಣಗಳು. ಈಗ ಇದಕ್ಕಿಂತ ಮುಂಚಿನ ಸುದ್ದಿಗಳನ್ನು ನಾವು ನೋಡಿದ್ವಿ, ಅದರಲ್ಲೂ ಕೂಡ ನಿಗೂಢತೆ ಅನ್ನುವಂಥದ್ದು ಇದೆ. ಅಂದ್ರೆ ಯಾಕೆ, ಏನು, ಎತ್ತ ಅಂತೇಳಿ ಇದುವರೆಗೂ ಕೂಡ ಮಾಹಿತಿ ಲಭ್ಯ ಆಗಿಲ್ಲ, ತನಿಖೆಗಳು ಆಗ್ತಾ ಇದೆ. ಈಗ ಸಾಗರ್ನ ಪ್ರಕರಣದಲ್ಲೂ ಕೂಡ ಹಾಗೆಯೇ ಆಗಿರುವಂಥದ್ದು. ಅಂದ್ರೆ ನಿಗೂಢತೆ ಇದೆ, ಯಾಕೆ ಹೀಗಾಯಿತು, ಸಾಗರ್ಗೆ ಏನಾದ್ರೂ ಬೇಡದ ಚಟಗಳು ಇತ್ತ, ಈ ಚಟಗಳಿಂದ ಆತ ಏನಾದ್ರೂ ಈ ರೀತಿಯಾಗಿ ಮಾಡ್ಕೊಂಡ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾವು ಯಾವುದೇ ಸುದ್ದಿಯನ್ನ ಒಬ್ಬರ ಮೇಲೆ ಆರೋಪವನ್ನ ಮಾಡೋದಕ್ಕೆ ಈಸಿ ಆಗುತ್ತೆ, ಬಟ್ ಅದು ನಿಜವಾಗ್ಲೂ ಅವರು ಅಲ್ಲ ಅಂತ ಹೇಳಿ ಅದು ಆಗಿದ್ರೆ ಇದೆಯಲ್ಲ, ಅದು ತುಂಬಾ ನೋವಾಗುತ್ತೆ. ಸೊ ಅದಕ್ಕೆ ನಾವು ಹೇಳ್ತಾ ಇರುವಂತದ್ದು, ಯಾರ ಮೇಲೂ ಕೂಡ ನಾವು ನೇರವಾಗಿ ಆರೋಪವನ್ನ ಖಂಡಿತ ಮಾಡ್ತಾ ಇಲ್ಲ. ಗೊತ್ತಿಲ್ಲ, ಅಂತೆ ಕಂತೆಗಳ ಕೆಲವೊಂದು ಸುದ್ದಿಗಳು ಬಂದ ಸಂದರ್ಭ ಖಂಡಿತ ಬರುತ್ತೆ, ಹೀಗಿರ್ಬೋದಾ ಹಾಗಿರ್ಬೋದಾ ಅನ್ನುವಂಥದ್ದು. ಸೊ ಈ ಒಂದು ವಿಚಾರದಲ್ಲೂ ಹೇಳುವಂಥದ್ದು, ಈಗ ಬೆಂಜನ ಪದವಿನಲ್ಲಿ ಏನು ಸಾಗರ್ ಶವವಾಗಿ ಪತ್ತೆ ಆಗಿದೆ ಕೆರೆಯಲ್ಲಿ, ಅಂದ್ರೆ 3 ದಿನಗಳಿಂದ ಇಲ್ಲ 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 ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ಹುಡುಕಾಟವನ್ನ ಮಾಡ್ತಾರೆ, ಮನೆಯವರು ಹುಡುಕಾಟವನ್ನ ಮಾಡ್ತಾರೆ, ಸ್ನೇಹಿತರು ಹುಡುಕಾಟವನ್ನ ಮಾಡ್ತಾರೆ. ಆತನ ಇರುವಿಕೆ ಜೀವಂತವಾಗಿ ಬರ್ಲಿ ಅಂತ ಹೇಳಿ ಎಷ್ಟೋ ದೇವರಿಗೆ ಹರಕೆಯನ್ನ ಕಟ್ಟಿಕೊಳ್ಳುವಂಥದ್ದು ಕೂಡ ಇರುತ್ತೆ. ಈಗ ಈ ವಿಚಾರದಲ್ಲೂ ಕೂಡ ಹೇಳುವಂಥದ್ದು, ಸಾಗರ್ನ ವಿಚಾರದಲ್ಲೂ ಕೂಡ ಪಾಪ ಎಷ್ಟೋ ಹರಕೆಯನ್ನ ಕಟ್ಟಿರ್ಬೋದು. ಏನು ಸಮಸ್ಯೆ ಆಗಿತ್ತು, ಸೇಫ್ ಆಗಿ ಬರ್ಲಿ, ಸೇಫ್ ಆಗಿ ಬಂದ್ರೆ ನಾನು ಏನಾದರೂ ಹರಕೆಯನ್ನ ಕೊಡ್ತೇನೆ ಅನ್ನುವ ರೀತಿಯಲ್ಲಿ ಆ ಕುಟುಂಬ, ಆ ಸ್ನೇಹಿತ ವರ್ಗ ಎಲ್ಲರೂ ಕೂಡ ಇದ್ ಮಾಡ್ತಿರ್ಬೋದು. ಅಂದ್ರೆ ನೋಡಿ, ಈಗ ಆತ್ಮ ಶವ ಪರೀಕ್ಷೆ ಮಂಗಳೂರಿನಲ್ಲಿ ಆಗ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಗೆಳೆಯರು ಕೂಡ ಅಲ್ಲೇ ಇದ್ದಾರೆ. ಅಂದ್ರೆ ಒಂದ್ ರೀತಿಯಲ್ಲಿ ಇಲ್ಲಿ ಗೊತ್ತಿರುವಂತದ್ದು ಸ್ನೇಹಿತರಿಗೆ ಬಹಳ ಆಪ್ತತೆಯಿಂದ ಇದ್ದ ಅನ್ನುವಂಥದ್ದು. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ ಇನ್ನೊಂದು ಸುದ್ದಿ ಮಾಡ್ತಾ ಇರುವಂತದ್ದು, ಆತನನ್ನ ಕೊಲೆ ಮಾಡಿರಬಹುದಾ ಅನ್ನುವಂಥದ್ದು ಕೂಡ. ಅಂದ್ರೆ ಬಹುತೇಕ ಪ್ರಕರಣದಲ್ಲಿ ಹೇಗಾಗುತ್ತೆ ಅಂತ ಹೇಳಿದ್ರೆ ಅವರೇ ಬಿದ್ದ ರೀತಿ ಇರುತ್ತೆ, ಬಟ್ ಅದು ತನಿಖೆ ಸಾಕ್ತಾ ಇದ್ದ ಹಾಗೆ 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 ಅದು ಮುಂದೆ ಏನಾಗುತ್ತೆ ಅಂತ ಹೇಳಿದ್ರೆ ಏನು ಮರ್ಡರ್ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗುತ್ತೆ. ಈಗ ಮತ್ತೆ ಗೊತ್ತಾಗ್ಬೋದು, ಯಾಕಂತ ಹೇಳಿದ್ರೆ ಇಲ್ಲಿ ಕಾಲ್ ಡೀಟೇಲ್ಸ್ಗಳನ್ನ ಚೆಕ್ ಮಾಡ್ತಾರೆ, ಜೊತೆಗೆ ಆತನ ಸ್ನೇಹಿತ ವರ್ಗ ಯಾವ ರೀತಿಯಾಗಿತ್ತು, ಏನಾದರೂ ಮನಸ್ತಾಪಗಳಾಗಿತ್ತ ಸ್ನೇಹಿತರ ನಡುವೆ, ಅವರೇನಾದ್ರೂ ಹೀಗೆ ಮಾಡಿದ್ರ, ಅಥವಾ ಆತನಿಗೆ ಸಾಲದ ಬಾಧೆಗಳು ಏನಾದರೂ ಇತ್ತ, ಅದನ್ನ ಏನಾದರೂ ಸ್ನೇಹಿತರ ಬಳಿ ಹೇಳಿಕೊಂಡ, ಪೊಲೀಸ್ ತನಿಖೆಯಲ್ಲಿ ಈ ಎಲ್ಲ ವಿಚಾರಗಳು ಬರ್ತವೆ. ಏಕಾಏಕಿ ಏನು ಪೊಲೀಸ್ನವರು ಕೂಡ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ. ಹಂತ ಹಂತವಾಗಿ ಏನು ಪ್ರಕರಣದ ಜಾಡನ್ನ ಹಿಡ್ಕೊಂಡು ಅವರು ಸಾಕ್ತಾರೆ. ಆ ಸಂದರ್ಭದಲ್ಲಿ ಎಲ್ಲಾ ಮಾಹಿತಿಗಳು ಲಭ್ಯ ಆಗುತ್ತೆ. ಸೊ ನೋಡೋಣ, ಸಾಗರ್ ಕೇಸ್ನಲ್ಲಿ ಏನೆಲ್ಲ ವಿಚಾರಗಳು ಬರ್ತವೆ, ಏನೆಲ್ಲ ಅಂಶಗಳು ಮುಂದಕ್ಕೆ ಸಿಗ್ತವೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಬಹಳ ಬೇಸರದ ವಿಚಾರ ಅಂತ ಹೇಳಿದ್ರೆ ಸಾಗರ್ನ ಈ ಸ್ಥಿತಿ ಅನ್ನುವಂಥದ್ದು. ಅಂದ್ರೆ ಈ ರೀತಿಯಾಗಿ ಯಾರು ಕೂಡ ನಿರೀಕ್ಷೆ ಏನ್ ಅಂದ್ರೆ ನಾವು ಕೇಳ್ತಾ ಇದ್ವಿ, ಸ್ನೇಹಿತರ ಕೆಲವೊಬ್ಬರ ಸ್ನೇಹಿತರ ಜೊತೆಗೆ ನಮ್ಮ ವರದಿಯ ಸಂದರ್ಭ ಮಾತನಾಡಿಸುವಂತ ಸಂದರ್ಭ ಕೇಳ್ತಾ ಇದ್ವಿ, ಮಾತನಾಡ್ಬೋದಾ ಅಂತ ಹೇಳ್ಕೊಂಡು. ಆಗ ಹೇಳುವಂಥದ್ದು ಅವರ ಮಾತು ಏನಂತ ಮಾತಾಡೋದು ಅಂತೇಳಿ ಬಾಯಿ ಬರಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡ ಹುಡುಗ ಈ ರೀತಿಯಾಗಿ ಸಾವನ್ನಪ್ತಾನೆ ಅಂತ ಹೇಳಿದ್ರೆ ಯಾರಿಗೂ ಕೂಡ ನಿರೀಕ್ಷೆ ಮಾಡದಂತ ವಿಚಾರ ಅದು. ಸೊ ಹಾಗಾಗಿ ಅದನ್ನ ಮಾತನಾಡ್ಬೇಕು ಅಂದ್ರೆ ಅವ್ರು ಹೇಗ್ ತಾನೇ ಮಾತಾಡ್ತಾರೆ, ಏನಂತ ಮಾತಾಡ್ತಾರೆ, ಬರಲ್ಲ, ಅದು ಮಾತನಾಡ್ಲಿಕ್ಕೆ ಬಾಯಿನೇ ಬರಲ್ಲ. ಸೊ ಅಷ್ಟು ಬೇಸರ ಆಗುತ್ತೆ ನೋಡಿ. ಈಗ ಅದು ಅಂದ್ರೆ ಈಗ ಕುಟುಂಬಕ್ಕೆ ಈಗ ಯಾರೋ ಬಂದು ಪರಿಹಾರವನ್ನು ಕೊಡ್ಬೋದು ಅಥವಾ ಸಮಾಧಾನವನ್ನು ಮಾಡ್ಬೋದು. ಸ್ನೇಹಿತರು ಅಥವಾ ಸಂಬಂಧಿಗಳು 10ರಿಂದ 15 ಮಂದಿ, 10ರಿಂದ 25ರಿಂದ 35 ಮಂದಿ ಬಂದು ಸಮಾಧಾನವನ್ನು ಮಾಡ್ಬೋದು. ಆದ್ರೆ ಆ ಕುಟುಂಬಕ್ಕೆ ಒಂದು ಆಧಾರ ಸ್ತಂಭ ಅನ್ನುವಂಥದ್ದು, ಒಂದು ಕುಟುಂಬದ ನಗು ಅನ್ನುವಂಥದ್ದು ಇದೆಯಲ್ಲ, ಅದನ್ನ ಯಾವತ್ತೂ ಕೂಡ ತಂದುಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಆತ ಬೆಳೆದು ಏನು ಆ 3 ದಿವಸದವರೆಗೆ ಆ ನಾಪತ್ತೆ ಆಗುವಂತಹ ದಿವಸ ಇದೆ, ಅಲ್ಲಿಯವರೆಗೆ ಆತ ಏನೊಂದು ನೆನಪುಗಳನ್ನ ಕೊಟ್ಟು ಹೋಗಿದ್ದಾನೆ ನೋಡಿ. ಅದೇ ಒಂದು ಚಿರ ನೆನಪು ಅಂತ ಹೇಳ್ಬೋದು, ಯಾವತ್ತೂ ಕೂಡ ಶಾಶ್ವತವಾಗಿ ಇರುತ್ತೆ ಅಂತ ಹೇಳ್ಕೊಂಡು. ಅದನ್ನ ಬಿಟ್ಟರೆ ಬೇರೆ ಏನೂ ಕೂಡ ಈಗ ಇಲ್ಲ. ಪರಿಹಾರ ಎಷ್ಟೇ ಕೊಟ್ಟರೂ ಕೂಡ ಆ ಕುಟುಂಬದ ನೋವನ್ನ ಭರಿಸೋದಕ್ಕೆ ಸಾಂತ್ವನವನ್ನು ಹೇಳಿದ್ರು ಕೂಡ ಅದು ಆಗೋದಿಲ್ಲ, ಅಲ್ಲಿಗೆ ಅದು ಕೊನೆ ಆಗೋದಿಲ್ಲ. ಆ ತಂದೆ ತಾಯಿಯೋ ಅಥವಾ ಅಕ್ಕನೋ ಅಥವಾ ತಮ್ಮನೋ, ಸೊ ಅವರು ಅವರ ಲೈಫನ್ನ ಎಷ್ಟರವರೆಗೆ ಅವ್ರ ಲೈಫನ್ನು ತೆಗಿತಾರೆ ಅಲ್ಲಿವರೆಗೆ ಆ ನೋವು ಅನ್ನುವಂಥದ್ದು ಕಾಡ್ತಾನೆ ಇರುತ್ತೆ. ಈಗ ಹೇಳುವಂಥದ್ದು ಆತನ ತಂದೆ ತಾಯಿಗೆ ಯಾವ ರೀತಿ ಆಗಿರ್ಬೋದು ಅಂತ ಯೋಚನೆ ಮಾಡಿ. ಯಾಕಂತ ಹೇಳಿದ್ರೆ ಅವರೆಲ್ಲ ಅನ್ಕೊಂಡಿರ್ತಾರೆ, ನನ್ನ ಮಗ ನನ್ನ ಕೊನೆಗಾಲಕ್ಕೆ ಕೊಲ್ಲಿಯನ್ನ ಇಡಬೇಕಾಗುತ್ತೆ, ನನ್ನ ಅಂತಿಮ ಕಾರ್ಯಗಳನ್ನ ಆತ ಮಾಡ್ಬೇಕಾಗಿತ್ತು, ಈಗ ಆತ ಈ ರೀತಿಯಾಗಿ ಮಲಗಿರ್ತಾನಲ್ವಾ, ಆತನ ಸ್ಥಿತಿಯನ್ನ ನಾವು ನಮ್ಮ ಕಣ್ಣುಗಳಲ್ಲಿ ನೋಡ್ಬೇಕಲ್ಲ, ಈ ಎರಡು ಕಣ್ಣುಗಳಲ್ಲಿ ನೋಡ್ಬೇಕಲ್ಲ, ನಾವು ಏನ್ ಪಾಪ ಮಾಡಿದ್ದೇವೆ ಅಂತ ಹೇಳಿ ಖಂಡಿತವಾಗ್ಲೂ ನೊಂದಿರುತ್ತೆ ಆ ಜೀವ. ಸೊ ಒಂದು ಮಗು ಹುಟ್ಟಂತ ಸಂದರ್ಭ ಆ ಮನೆಯ ಸದಸ್ಯರು, ಆ ತಂದೆ ತಾಯಿ ಎಷ್ಟು ಖುಷಿ ಪಡ್ತಾರೋ, ಅದೇ ಮಗ ಈ ರೀತಿಯಾಗಿ ಶವವಾಗಿ ಅಂಗಳದಲ್ಲಿ ಮಲಗಿದ್ದಾನೆ ಅನ್ನುವಂಥ ಸಂದರ್ಭದಲ್ಲಿ ಆ ದುಃಖವನ್ನು ಸಹಿಸಿಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ. ಸೊ ಅಂತಹ ಒಂದು ಇದೆಯಲ್ಲ, ಅಂತಹ ಒಂದು ಪರಿಸ್ಥಿತಿ ಅನ್ನುವಂಥದ್ದು ಕೆಲವೊಂದು ಮಾತು ಹೇಳ್ತಾರೆ ನೋಡಿ, ಈಗ ಯಾವ್ದೊಂದು ಕಾಯಿಲೆ ಬಂದ ಸಂದರ್ಭ ಅಂತಹ ಸ್ಥಿತಿ ಶತ್ರುವಿಗೂ ಬೇಡ ಅನ್ನುವಂಥದ್ದು. ಸೊ ಸಾಗರ್ನ ವಿಷಯದಲ್ಲೂ ಕೂಡ ಹಾಗೆ, ಯಾವತ್ತೂ ಕೂಡ ಅಂತಹ ಪರಿಸ್ಥಿತಿ ಯಾರಿಗೂ ಕೂಡ ಬರದೇ ಇರಲಿ. ದೇವರು ಕೊಟ್ಟಂತಹ ಆಯಸ್ಸು ಇದೆಯಲ್ಲ, ಅದು ಅವರೇ ಕರೆಸಿಕೊಳ್ತಾನೆ, ಹಾಗೆ ಇರಲಿ ಹೊರತು ಈ ರೀತಿಯ ಏನು ದುರಂತ ಅಂತ್ಯಗಳು ಬೇಡ ಅನ್ನುವಂಥದ್ದು. ಈಗ ಅಕಾಲಿಕ ಮೃತ್ಯು ಅಂತ ಹೇಳ್ತೇವೆ, ಒಂದು ರೀತಿಯಲ್ಲಿ ಅಕಾಲಿಕ, ಒಂದು ರೀತಿಯಲ್ಲಿ ಅದು ಅಕಾಲಿಕ ಮೃತ್ಯುವೇ. ಯಾಕಂತ ಹೇಳಿದ್ರೆ ಯಾರು ಕೂಡ ನಿರೀಕ್ಷೆ ಮಾಡಿದಂತಹ ಸಾವು ಇದೆಯಲ್ಲ, ಅದು ಸಾಗರ್ಗೆ ಆಗಿದೆ ಅನ್ನುವಂಥದ್ದು. ಸೊ ಏನು ವಿಚಾರ, ಯಾರು ಮಾತನಾಡ್ತಾರೆ ಗೊತ್ತಿಲ್ಲ. ಸೊ ಸಂಪರ್ಕವನ್ನ ಮಾಡುವಂತ ಪ್ರಯತ್ನವನ್ನ ನಮ್ಮ SUKTHA News ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಒಂದು ವರದಿಯಲ್ಲಿ ಕ್ಲಾರಿಟಿಯನ್ನ ಕೊಡಬೇಕಾದಂತಹ ಅವಶ್ಯಕತೆ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಗಾಳಿ ಮಳೆಗೆ ಬೈಕ್ ಮೇಲೆ ಮರಬಿದ್ದು ಸವಾರನೊಬ್ಬ ಮೃತಪಟ್ಟಂತಹ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಎಲೆಕಲ್ ಘಾಟಿಯಲ್ಲಿ ನಡೆದಿದೆ. ಅವಘಡದಲ್ಲಿ ಬೈಕ್ ಸವಾರ ಅನಿಲ್ ಮೃತಪಟ್ಟಿದ್ದಾರೆ. ಘಟನೆ ನಡೆದ ತಕ್ಷಣ ಆಂಬ್ಯುಲೆನ್ಸ್ ಬರೋದು ತಡವಾಗ್ತದೆ ಅಂತ ಹೇಳಿ ಅನಿಲ್ ಅವರನ್ನ ಬಾಳೆಹೊನ್ನೂರು ಆಸ್ಪತ್ರೆಗೆ ಅಗ್ನಿಶಾಮಕ ವಾಹನದಲ್ಲಿ ರವಾನೆ ಮಾಡಲು ಯತ್ನವನ್ನ ಮಾಡಲಾಗಿತ್ತು. ಈ ವೇಳೆ ತೀವ್ರವಾಗಿ ಗಾಯಗೊಂಡಿದ್ದ ಅವರು ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾರೆ. ಬಾಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಧಾರಾಕಾರ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಜಲಪಾತಗಳಿಗೆ ಜೀವಕಳೆ ಬಂದಿದೆ. ಇತ್ತ ಪ್ರವಾಸಿಗರ ನೆಚ್ಚಿನ ಸ್ಥಳವಾಗಿರುವಂತಹ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನಲ್ಲಿರುವಂತಹ ಸುರುಮನೆ ಫಾಲ್ಸ್ ಕೂಡ ಮೈತುಂಬಿ ಹರಿತಾ ಇದ್ದು 40 ಅಡಿ ಬಂಡೆಯಿಂದ ಭಾರೀ ಪ್ರಮಾಣದ ನೀರು ಧುಮ್ಮಿಕ್ತಾ ಇದೆ. ಈ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ ಅಂತ ಪ್ರವಾಸಿಗರು ಹೇಳ್ತಾ ಇದ್ದಾರೆ. ಇನ್ನು ಕಳಸದಿಂದ ಈ ಸುರುಮನೆ ಫಾಲ್ಸ್ ಕೇವಲ 5 ಕಿಲೋಮೀಟರ್ ದೂರದಲ್ಲಿ ಇದ್ದು, ನೀವು ಕೂಡ ಒಮ್ಮೆ ಭೇಟಿಯನ್ನ ಕೊಟ್ಟು ಸೌಂದರ್ಯವನ್ನ ಸವಿರಿ. ಆದ್ರೆ ನೆನಪಿಡಿ, ನಿಮ್ಮ ನಿಮ್ಮ ಜೀವಗಳ ಮೇಲೆ ಎಚ್ಚರಿಕೆಯನ್ನ ಇಟ್ಟು ಎಂಜಾಯ್ ಮಾಡಿ ಅಂತಿದ್ದಾರೆ ಸ್ಥಳೀಯರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಸುರಿತಾ ಇರುವ ಮಳೆಯ ಆರ್ಭಟ ಮುಂದುವರೆದಿದ್ದು, ಆಸ್ಪತ್ರೆಯೊಂದಕ್ಕೆ ಮಳೆ ನೀರು ನುಗ್ಗಿದ ಘಟನೆ ಮಂಗಳೂರಿನಲ್ಲಿ ಇಂದು ನಡೆದಿದೆ. ನಗರದ ಪಡೀಲ್ನಲ್ಲಿರುವಂತಹ ಫಸ್ಟ್ ನ್ಯೂರೋ ಆಸ್ಪತ್ರೆಗೆ ಮಳೆಯ ನೀರು ನುಗ್ಗಿ ಅವಾಂತರ ಉಂಟು ಮಾಡಿದೆ. ಇದರಿಂದ ರೋಗಿಗಳು ಕುಳಿತುಕೊಳ್ಳುವುದಕ್ಕೆ ಪರದಾಟ ನಡೆಸುವ ಸ್ಥಿತಿ ಎದುರಾಯಿತು. ಆ ಮಳೆಯ ನೀರಿನಲ್ಲೇ ರೋಗಿಗಳು ನಡೆದು ಹೋಗುವಂತಹ ಪರಿಸ್ಥಿತಿ ಕೂಡ ಕಂಡುಬಂತು. ಪುತ್ತೂರಿನ ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈ ಕಾರಿಗೆ ಬಾಲಕಿಯೊಬ್ಬಳು ಅಡ್ಡ ನಿಂತಹ ಘಟನೆ ಪುತ್ತೂರಿನಲ್ಲಿ ನಡೆದಿದೆ. ನಗರದ ಸಾಂಟ್ಯರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 5ನೇ ತರಗತಿಯನ್ನ ಕಲಿತಾ ಇರುವಂತಹ ದೀಪಶ್ರೀ ಶಾಸಕರ ಕಾರಿಗೆ ಅಡ್ಡ ನಿಂತಿರುವಂತಹ ಬಾಲಕಿಯಾಗಿದ್ದಾಳೆ. ಭಾನುವಾರ ಸಂಜೆ ಆರ್ಯಾಪು ಗ್ರಾಮದ ಸಾಂಟ್ಯರ್ ಕಲ್ಲಕಟ್ಟದಲ್ಲಿ ಕಾಂಕ್ರೀಟ್ ರಸ್ತೆಯ ಉದ್ಘಾಟನೆಗೆ ಶಾಸಕ ಅಶೋಕ್ ರೈ ತೆರಳಿದ್ರು. ರಸ್ತೆಯ ಉದ್ಘಾಟನೆಯ ಕಾರ್ಯಕ್ರಮ ಮುಗಿಸಿ ಬರುವಂತಹ ವೇಳೆ ಶಾಸಕರ ಕಾರಿಗೆ ಬಾಲಕಿಯೋರ್ವಳು ಅಡ್ಡ ನಿಂತಿದ್ದಾಳೆ. ಈ ವೇಳೆ ಶಾಸಕರು ಏನೋ ಇರಬೇಕು ಎಂದು ಕಾರನ್ನ ನಿಲ್ಲಿಸಿದಂತಹ ಸಂದರ್ಭ ಶಾಸಕರ ಬಳಿ ಓಡೋಡಿ ಬಂದಂತಹ ಬಾಲಕಿ, ಅಶೋಕಣ್ಣ ನಮ್ಮ ಮನೆ ಸೋರ್ತಾ ಇದೆ, ಮಲಗಲು ಆಗ್ತಾ ಇಲ್ಲ, ಓದಲು ಬರೆಯಲು ಆಗ್ತಾ ಇಲ್ಲ, ನೀವು ರಿಪೇರಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾಳೆ. ಪುಟ್ಟ ಬಾಲಕಿಯ ಮನವಿಯನ್ನ ಕೇಳಿ ಕಾರಿನಿಂದ ಇಳಿದಂತಹ ಶಾಸಕರು ಬಾಲಕಿಯ ತಲೆಯನ್ನ ಸವರಿ ಎಲ್ಲಮ್ಮ ನಿನ್ನ ಮನೆ ಎಂದು ಕೇಳಿದಾಗ ಅಲ್ಲೇ ಇದೆ ಅಂತ ಆಕೆ ಹೇಳಿದ್ದಾಳೆ. ಕೂಡಲೇ ಸ್ಥಳೀಯ ಬೂತ್ ಅಧ್ಯಕ್ಷರನ್ನ ಕರೆಸಿ ಬಾಲಕಿಯ ಮನೆಯ ವಿಚಾರವನ್ನ ತಿಳಿದುಕೊಂಡ್ರು. ಬಾಲಕಿಯ ತಂದೆ ಕೂಲಿ ಕೆಲಸಕ್ಕೆ ತೆರಳ್ತಾ ಇದ್ದು ದಲಿತ ಕುಟುಂಬಕ್ಕೆ ಸೇರಿದವಳಾಗಿದ್ಲು ಬಾಲಕಿ. ಮನೆ ಪ್ರತಿ ಮಳೆಗಾಲದಲ್ಲಿ ಸೋರ್ತಾ ಇದೆ ಎಂಬ ವಿಚಾರ ಕೂಡ ಶಾಸಕರ ಗಮನಕ್ಕೆ ಬಂದಿದೆ. ಕೂಡಲೇ ಶಾಸಕರು ನಿಮ್ಮ ಮನೆಗೆ ನಾನು ಶೀಟನ್ನ ಹಾಕಿ ಕೊಡ್ತೇನೆ, ನೀನು ಹಾಸ್ಟೆಲ್ನಲ್ಲಿ ಕಲಿಯುವ ಆಸಕ್ತಿ ಇದ್ರೆ ಅದಕ್ಕೂ ವ್ಯವಸ್ಥೆಯನ್ನ ಮಾಡಿಕೊಡ್ತೇನೆ, ಬರೆಯುವ ಪುಸ್ತಕ ಬೇಕಿದ್ರೆ ಅದನ್ನು ಮಾಡಿಸಿಕೊಡ್ತೇನೆ, ಏನು ಚಿಂತೆ ಮಾಡಬೇಡ, ನಿನ್ನ ಸೋರ್ತಾ ಇರುವ ಮನೆಗೆ ಮುಕ್ತಿ ನೀಡುತ್ತೇನೆ ಎಂದು ಬಾಲಕಿಯನ್ನ ಸಮಾಧಾನ ಪಡಿಸಿದ್ದಾರೆ.
ನಮ್ಮ ಪುತ್ತೂರಿನ ಶಾಸಕ ಅಶೋಕ್ ಕುಮಾರ್ ರೈಗಳು ಎಲ್ಲದರಲ್ಲೂ ಡಿಫ್ರೆಂಟ್. ಅವರದು ರಾಜಕೀಯ ಸೇವೆಯ ಜೊತೆ ಜೊತೆಗೆ ಸಮಾಜ ಸೇವೆಯಲ್ಲೂ ಕೂಡ ಎತ್ತಿದ ಕೈ ಮಾತ್ರವಲ್ಲ, ಜೊತೆಗೆ ವಿವಾದಗಳಿಗೂ ಇವರಿಗೂ ಮತ್ತು ಸ್ವಲ್ಪ ಒಂದು ಹತ್ತಿರದ ನಂಟು ಅಂತಾನೆ ಹೇಳ್ಬೋದು. ಆದ್ರೆ ಈ ಬಾರಿ ಶಾಸಕ ಅಶೋಕ್ ರೈ ಅವರು ಸುದ್ದಿ ಮಾಡಿರುವುದು ಒಂದು ವಿಶೇಷ ಕಾರಣಕ್ಕೆ. ಹೌದು, ಉಪ್ಪಿನಂಗಡಿ ರಸ್ತೆಯ ಕೋಡಿಂಬಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಬಳಿ ಮಳೆ ನೀರು ರಸ್ತೆಯಲ್ಲೇ ಹರಿದು ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗಿತ್ತು. ಇದನ್ನ ಗಮನಿಸಿದಂತಹ ಶಾಸಕ ಅಶೋಕ್ ರೈ ಪಕ್ಕದ ಮನೆಯೊಂದರಿಂದ ಹಾರೆಯನ್ನು ತರಿಸಿ ರಸ್ತೆಯ ಬದಿಯಲ್ಲಿ ಬ್ಲಾಕ್ ಆಗಿದ್ದಂತಹ ಕಣಿವೆಯನ್ನ ಸ್ವಚ್ಛ ಮಾಡುವುದರ ಮೂಲಕ ಮಾದರಿ ಎನಿಸಿಕೊಂಡಿದ್ದಾರೆ. ಶಾಸಕರ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದು ವ್ಯಾಪಕ ಮೆಚ್ಚುಗೆ ವ್ಯಕ್ತ ಆಗಿದೆ. ಇದು ಈ ಹೊತ್ತಿನ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ SUKTHA News. ಇದು.